Hi hello ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇನ್ನೇನು pdo ಪರೀಕ್ಷೆಯ ಒಂದು ದಿನಾಂಕ ನಿಗದಿಯಾಗಿದೆ. ಸೊ ಆ ಕಾರಣಕ್ಕಾಗಿ pdo ಪರೀಕ್ಷೆದು ಸಿಲೆಬಸ್ಸನ್ನು ಹಲವಾರು ಜನರು ಈಗ ಆಲ್ರೆಡಿ ಗೊತ್ತಿರುತ್ತೆ, ಬಟ್ ಗೊತ್ತಿಲ್ಲದಿರೋರಿಗೆ ಇನ್ನೊಂದು ಸಲ ರಿವಿಷನ್ ಆಗಲಿ ಅನ್ನೋ ಕಾರಣಕ್ಕೆ ಸಿಲೆಬಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಈ ಬಾರಿ ಒಂದು pdo ಪರೀಕ್ಷೆದು syllabus same group C syllabus ಇದೆ, ಅಂದರೆ compulsory Kannada and paper one, paper two ಈ ರೀತಿ. ಸೊ ಇಲ್ಲಿ ಮೊದಲನೇ ಪೇಪರು ಸಾಮಾನ್ಯ ಜ್ಞಾನ ಪತ್ರಿಕೆ ಆಗಿರುತ್ತೆ and next paper communication paper ಇರುತ್ತೆ. ಸೊ ಇಲ್ಲಿ ಒಟ್ಟು ಏನೇನು ಪ್ರಶ್ನೆಗಳಿರುತ್ತೆ ಅಂದರೆ ಒ ಎಮ್ ಆರ್ ಅಂದರೆ ಮೀನ್ಸ್ ಒ ಎಮ್ ಆರ್ದು ವಸ್ತುನಿಷ್ಠ ಮಾದರಿ ಆಗಿರುತ್ತೆ ಕ್ವಶನ್ ಪೇಪರು. ಆ್ಯಂಡ್ ಪ್ರಶ್ನೆ ಪತ್ರಿಕೆ ಇಂಗ್ಲೀಷ್ ಮತ್ತು ಕನ್ನಡದಲ್ಲಿರುತ್ತೆ. ಆ್ಯಂಡ್ ನೆಗೆಟಿವ್ ಕೂಡ ಅಷ್ಟೇ, ಒನ್ ಫೋರ್ತ್ ಆಫ್ ನೆಗೆಟಿವ್ ಇರುತ್ತೆ. ಆ್ಯಂಡ್ ಅದರ ಜೊತೆ ಪೇಪರ್ ಒನ್ ಸಾಮಾನ್ಯ ಜ್ಞಾನ ನೂರು ಅಂಕಗಳಿಗೆ ಒಂದು ಗಂಟೆ ಮೂವತ್ತು ನಿಮಿಷ ಒಂದು ಮೊದಲನೇ ಪ್ರಶ್ನೆ ಪತ್ರಿಕೆ. ಪೇಪರ್ ಟು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಆ್ಯಂಡ್ ಕಂಪ್ಯೂಟರ್ ಜ್ಞಾನ ಮೂರನ್ನು ಕೂಡ ಒಳಗೊಂಡಿರುತ್ತೆ. ಮೂವತ್ತೈದು ಮೂವತ್ತೈದು ಮೂವತ್ತು ಪ್ರಶ್ನೆಗಳು, ಒಟ್ಟು ಎರಡು ಗಂಟೆ ಅವಧಿ, ಎರಡೂ ಸೇರಿ ಎರಡುನೂರು ಅಂಕಗಳಿಗೆ ನೀವು ಈ ಒಂದು pdo ಎಕ್ಸಾಮನ್ನು ಬರೀಬೇಕಾಗುತ್ತೆ, ಎರಡು ಪ್ರಶ್ನೆ ಪತ್ರಿಕೆಗಳು. ಆ್ಯಂಡ್ ಕನ್ನಡ ಕಡ್ಡಾಯ ಕನ್ನಡ ಭಾಷೆ ಪರೀಕ್ಷೆ ಇದು ಮೊದಲೇ ಇರುತ್ತೆ, ಎರಡು ಪೇಪರ್ಗಳಿಗಿಂತ ಮುಂಚೆ ಇರುತ್ತೆ. ಸೊ ಇದರಲ್ಲಿ ಒಟ್ಟು ನೂರೈವತ್ತು ಅಂಕಗಳಿಗೆ ನೀವು ಮಿನಿಮಮ್ ಐವತ್ತು ಅಂಕಗಳನ್ನ ತೆಗೆದುಕೊಳ್ಳಲೇಬೇಕು. ಇದು ಎಸ್ ಎಲ್ ಸಿ ಲೆವೆಲ್ ಒಂದು ಕ್ವಶನ್ ಪೇಪರ್ ಆಗಿರುತ್ತೆ. ಸೊ ಇದರಲ್ಲಿ ಕಂಪಲ್ಸರಿ ನೀವು ಕ್ವಾಲಿಫೈ ಆಗಲೇಬೇಕಿಲ್ಲ ಅಂದರೆ ನಿಮ್ಮ ಮೇನ್ಸ್ ಎರಡು ಪೇಪರ್ನ ವ್ಯಾಲ್ಯೂಯೇಷನ್ ಆಗಲ್ಲ. ಸೊ ನೀವು ಎಷ್ಟೇ ಮಾರ್ಕ್ಸ್ ತೊಗೊಂಡ್ರೂ ಕೂಡ ಅದು ನಿಮಗೆ ಮೆರಿಟ್ಗೆ ಕನ್ಸಿಡರ್ ಆಗಲ್ಲ. ಆ್ಯಂಡ್ ಪೇಪರ್ ಒನ್ನಲ್ಲಿ ಸಾಮಾನ್ಯ ಜ್ಞಾನದಲ್ಲಿ ಏನೆಲ್ಲ ವಿಷಯಗಳನ್ನು ಒಳಗೊಂಡಿರುತ್ತೆ ಅಂದರೆ ಪ್ರಸ್ತುತ ಘಟನೆಗೆ ಸಂಬಂಧಿಸಿದ ವಿಷಯಗಳ ಸಾಮಾನ್ಯ ಜ್ಞಾನ ಆಗಿರ್ಬೋದು, ಸಾಮಾನ್ಯ ವಿಜ್ಞಾನ ವಿಷಯಗಳು, ಭೂಗೋಳದಲ್ಲಿ ವಿಷಯಗಳು, ಸಮಾಜ ವಿಜ್ಞಾನ ವಿಷಯಗಳು, ಭಾರತೀಯ ಸಮಾಜದ ಇತಿಹಾಸ ಮತ್ತು ಅದರ ಬೆಳವಣಿಗೆಯಲ್ಲಿನ ವಿಷಯಗಳು, ಭಾರತ ಮತ್ತು ಕರ್ನಾಟಕದ ಇತಿಹಾಸ, ಭಾರತದ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ, ಪ್ರಾಯೋಗಿಕ ಜ್ಞಾನ ಮತ್ತು ಬೌದ್ಧಿಕ ಸಾಮರ್ಥ್ಯದ ವಿಷಯಗಳು. ಅಂದರೆ ಅದು ಎಸ್ ಎಲ್ ಸಿ ಲೆವೆಲ್ ಇರುತ್ತೆ ಮೆಂಟಲ್ ಎಬಿಲಿಟಿ. ಆ್ಯಂಡ್ ಕರ್ನಾಟಕದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸದ ವಿಷಯಗಳು, ಸ್ವಾತಂತ್ರ್ಯದ ನಂತರ ಕರ್ನಾಟಕದಲ್ಲಿ ಭೂ ಸುಧಾರಣೆಗಳು ಯಾವ್ಯಾವಾಯಿತು, ಏನೇನು ಸಾಮಾಜಿಕ ಬದಲಾವಣೆಗಳು ಅನ್ನೋದರ ವಿಷಯಗಳು, ಆ್ಯಂಡ್ ಕರ್ನಾಟಕದ ಆರ್ಥಿಕತೆಯ ವಿಷಯಗಳು, ಹಾಗೆ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆ ಮತ್ತು ಗ್ರಾಮೀಣ ಸಹಕಾರ ಸಂಘಗಳ ವಿಷಯಗಳು, ಕರ್ನಾಟಕದ ಪರಿಣಾಮಕಾರಿ ಆಡಳಿತ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರದ ವಿಷಯಗಳು, ಆ್ಯಂಡ್ ಪರಿಸರ ಸಮಸ್ಯೆಗಳು ಮತ್ತು ಕರ್ನಾಟಕಕ್ಕೆ ಅಭಿವೃದ್ಧಿಗೆ ಸಂಬಂಧಿಸಿದಂಥ ವಿಷಯಗಳು, ಆ್ಯಂಡ್ ಮಾನಸಿಕ ಸಾಮರ್ಥ್ಯದ ವಿಷಯಗಳು. ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಾಗಿ ಯಾವೆಲ್ಲ ಪುಸ್ತಕಗಳನ್ನ ರೆಫರ್ ಮಾಡಬೇಕು ಅನ್ನೋದು ನಾನು ಈ ಹಿಂದಿನ ಹಲವಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಸೊ ಅದನ್ನು ಚೆಕ್ ಮಾಡಿ, ಇಲ್ಲಾಂದರೆ ಇನ್ನೊಂದು ಸಲ ಅದ್ರ ಬಗ್ಗೆ ಡೀಟೇಲ್ಡ್ ಆಗಿ ವಿಡಿಯೋ ಮಾಡ್ತೀನಿ. ಆ್ಯಂಡ್ ಪೇಪರ್ ಟೂಗೆ ಏನಿರುತ್ತೆ ಅಂತಂದರೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಸಾಮಾನ್ಯ ಇಂಗ್ಲೀಷ್ ವಿಷಯಗಳು ಆ್ಯಂಡ್ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಾಗಿರುತ್ತೆ. ಸಾಮಾನ್ಯ ಕನ್ನಡದಲ್ಲಿ ಏನೇನು ವಿಷಯ ಇರುತ್ತೆ ಅಂದರೆ ಕನ್ನಡ ವ್ಯಾಕರಣ, ಶಬ್ದಕೋಶ, ಕಾಗುಣಿತಕ್ಕೆ ಸಂಬಂಧಪಟ್ಟಾಗೆ ಸಮಾನಾರ್ಥಕ ಪದಗಳು ಇರುತ್ತೆ, ವಿರುದ್ಧಾರ್ಥಕ ಪದಗಳು, ಕನ್ನಡ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ಗ್ರಹಿಸುವ ಶಕ್ತಿ, ಸರಿಯಾದ ಮತ್ತು ತಪ್ಪು ಬಳಕೆಯ ನಡುವೆ ತಾರತಮ್ಯ ಮಾಡುವ ಸಾಮರ್ಥ್ಯ. ಅಂದರೆ ಬೇಸಿಕ್ಕಾಗಿ ನಿಮಗೆ ಗ್ರಾಮರ್ ಗೊತ್ತಿದ್ದರೆ ಸಾಕು ಕನ್ನಡ. ಆ್ಯಂಡ್ ಇಂಗ್ಲೀಷ್ ಕೂಡ ಅಷ್ಟೇ, ಇಂಗ್ಲೀಷಲ್ಲೂ same as it is English ವ್ಯಾಕರಣ ಆಗಿರ್ಬೋದು, ಶಬ್ದಕೋಶ, ಕಾಗುಣಿತ, ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು ಆ್ಯಂಡ್ ಇಂಗ್ಲೀಷ್ ಭಾಷೆಯನ್ನು ನೀವು ಗ್ರಹಿಸುವಂಥ ಸಾಮರ್ಥ್ಯ ಇರಬೇಕಂದ್ರೆ ಕೆಲವೊಂದಿಷ್ಟು ಅದಕ್ಕೆ ಸಂಬಂಧಪಟ್ಟಾಗೆ ಪ್ಯಾರಾಗ್ರಾಫ್ಗಳು ಕೂಡ ಇರುತ್ತೆ. ಆ್ಯಂಡ್ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಾಗೆ ಕಂಪ್ಯೂಟರ್ ಸಿಸ್ಟಮ್ ಆಗಿರ್ಬೋದು, ಮೂಲಭೂತ ಅಂಶಗಳು ಕಂಪ್ಯೂಟರ್ ಸಿಸ್ಟಮ್ದು, ಆಪ್ರೇಟಿಂಗ್ ಸಿಸ್ಟಮು, ಮೂಲಭೂತ ಅಂಶಗಳು, ಎಮ್ ಎಸ್ ಆಫೀಸು, ಕೀಬೋರ್ಡು, ಶಾರ್ಟ್ಕಟ್ಗಳು ಆ್ಯಂಡ್ ಸೈಬರ್ ಸೆಕ್ಯೂರಿಟಿ ಬಗ್ಗೆ ಆ್ಯಂಡ್ ಕಂಪ್ಯೂಟರ್ ನೆಟ್ವರ್ಕ್ಸ್ ಬಗ್ಗೆ, ಇಂಟರ್ನೆಟ್ ಬಗ್ಗೆ ಮೊದಲಾದ ವಿಷಯಗಳ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾರೆ ಪೇಪರ್ ಟೂ ಅಲ್ಲಿ. ಇದು ಕಮ್ಯುನಿಕೇಷನ್ ಪೇಪರ್. ಸೊ ಈ ಎರಡೂ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ಎಷ್ಟು ಸ್ಕೋರ್ ಮಾಡ್ತೀರಾ ಅನ್ನೋದು ನಿಮ್ಮ ಒಂದು ಮೆರಿಟ್ಗೆ ಕನ್ಸಿಡರ್ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಇದಕ್ಕೆ ಸಂಬಂಧಪಟ್ಟಾಗೆ ಬುಕ್ಸ್ ಯಾವ್ಯಾವ ಲಿಸ್ಟ್ ಅನ್ನೋದು ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಬಟ್ ಈಗ ಹೊಸದಾಗಿ ಇನ್ನೊಂದು ಸಲ ಯಾರ್ಯಾರು ಹೊಸದಾಗಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅವ್ರಿಗೋಸ್ಕರ ವಿಡಿಯೋ ಮಾಡ್ತೀನಿ. ಆ್ಯಂಡ್ pdo ಪರೀಕ್ಷೆಗೆ ಕಂಪ್ಲೀಟಾಗಿ ನೀವು ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ನನ್ನ ಕಡೆಯಿಂದ ಆಗುವಂಥ ಎಲ್ಲ ಹೆಲ್ಪನ್ನು ಮಾಡ್ತೀನಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.